ಎಲ್ಲ ಶಿಕ್ಷಕರಿಗೆ ನಮಸ್ಕಾರ. 1-on-1 tutoring ಕರೆಯ ರಚನೆ ಅಥವಾ ವೈಯಕ್ತಿಕ ಬೋಧನಾ ಕರೆಯ ರಚನೆ ಹೇಗಿರುತ್ತದೆ ಎಂದು ನಾವು ಈ ವಿಡಿಯೋದಲ್ಲಿ ನೋಡಬಹುದು. 1-on-1 tutoring ಕರೆಯ ರಚನೆಯು ಒಟ್ಟು 5 ಹಂತಗಳನ್ನು ಒಳಗೊಂಡಿದೆ. ಮೊದಲನೇ ಹಂತ ಕರೆಯನ್ನು ಆರಂಭಿಸುವುದು. ಈ ಹಂತದಲ್ಲಿ ಮೊದಲ 5 ನಿಮಿಷಗಳು ಶಿಕ್ಷಕರು ಮಗುವಿನ ಮತ್ತು ಪೋಷಕರ ಯೋಗಕ್ಷೇಮವನ್ನು ವಿಚಾರಿಸಿ ಪೋಷಕರ ವಿಶ್ವಾಸವನ್ನು ವೃದ್ಧಿಗೊಳಿಸುವುದು ಮತ್ತು ವಿದ್ಯಾರ್ಥಿಯನ್ನು ಬೋಧನೆಗೆ ಸಜ್ಜಾಗುವಂತೆ ಹೇಳುವುದು. ಎರಡನೆಯ ಹಂತ ಅಭ್ಯಾಸ ಮಾಡುವುದು. ವಿದ್ಯಾರ್ಥಿಯು ಪುಸ್ತಕ ಮತ್ತು ಪೆನ್ನಿನೊಂದಿಗೆ ಬೋಧನೆಗೆ ಸಜ್ಜಾಗಿದ್ದಾನೆಂದು ತಿಳಿದ ನಂತರ ಒಂದನೇ ಲೆಕ್ಕವನ್ನು ಬೋಧನೆ ಮಾಡುವುದು ಮತ್ತು ಈ ಸಮಯದಲ್ಲಿ ಶಿಕ್ಷಕರು ವಿದ್ಯಾರ್ಥಿಗೆ ಅರ್ಥವಾಗುವ ರೀತಿಯಲ್ಲಿ ದಿನನಿತ್ಯದ ಉದಾಹರಣೆಗಳನ್ನು ಕೊಟ್ಟು ಲೆಕ್ಕವನ್ನು ಅಥವಾ ಮೂಲಕ್ರಿಯೆಯನ್ನು ಕಲಿಸುವುದು. ನಂತರ ಹೆಚ್ಚಿನ ಅಭ್ಯಾಸಕ್ಕಾಗಿ ಎರಡನೇ ಲೆಕ್ಕವನ್ನು ಸಹ ಮಾಡಿಸುವುದು. ಈ ಹಂತದಲ್ಲಿ ಶಿಕ್ಷಕರು ಕೊಡುವ ಸೂಚನೆಗಳನ್ನು ವಿದ್ಯಾರ್ಥಿಗಳು ಅನುಸರಿಸುತ್ತಿದ್ದಾರೆಂದು ಖಚಿತಪಡಿಸಿಕೊಳ್ಳಲು ಪೋಷಕರ ಸಹಾಯವನ್ನು ತೆಗೆದುಕೊಳ್ಳುವುದು. ಮೂರನೇ ಹಂತ ಪೋಷಕರ ನೇತೃತ್ವದ ಬೋಧನೆ. ಈ ಹಂತದಲ್ಲಿ ಮಗುವಿಗೆ ಮೂರನೇ ಲೆಕ್ಕವನ್ನು ಬೋಧನೆ ಮಾಡಲು ಸಾಧ್ಯವಾಗುತ್ತದೆಯೇ ಎಂದು ಶಿಕ್ಷಕರು ಪೋಷಕರನ್ನು ಕೇಳುವುದು. ಮಗುವಿಗೆ ಮೂರನೇ ಲೆಕ್ಕವನ್ನು ಬೋಧನೆ ಮಾಡಲು ಪೋಷಕರು ಒಪ್ಪಿದರೆ ಅದನ್ನು ಮುನ್ನಡೆಸಲು ಕೇಳಿಕೊಳ್ಳುವುದು, ಅಥವಾ ಇದಕ್ಕೆ ಪೋಷಕರು ಒಪ್ಪದಿದ್ದರೆ ಶಿಕ್ಷಕರೇ ಬೋಧನೆಯನ್ನು ಮುಂದುವರಿಸಬೇಕು. ನಾಲ್ಕನೆಯ ಹಂತ ಚೆಕ್ ಪಾಯಿಂಟ್ ಪ್ರಶ್ನೆ. ಈ ಹಂತವು ಮಗುವಿಗೆ ಈವರೆಗೂ ಹೇಳಿಕೊಟ್ಟಿರುವ ಮೂಲಕ್ರಿಯೆಯನ್ನು ಅರ್ಥೈಸಿಕೊಂಡಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ತಿಳಿದುಕೊಳ್ಳಲು ನೀಡುವ ಲೆಕ್ಕವಾಗಿದೆ. ಈ ಲೆಕ್ಕವನ್ನು ಮಾಡುವಾಗ ಮಗುವಿಗೆ ಪೋಷಕರಾಗಲಿ ಅಥವಾ ಶಿಕ್ಷಕರಾಗಲಿ ಸಹಾಯ ಮಾಡಬಾರದು ಮತ್ತು ಮಗು ಲೆಕ್ಕವನ್ನು ಸರಿಯಾಗಿ ಮಾಡಿದೆಯೇ ಅಥವಾ ತಪ್ಪಾಗಿ ಮಾಡಿದೆಯೇ ಎಂಬುದರ ಮೇಲೆ ಮುಂದಿನ ಟ್ಯೂಟರಿಂಗ್ ಕರೆಯಲ್ಲಿ ಯಾವ ಮೂಲಕ್ರಿಯೆಯನ್ನು ಕಲಿಸಬೇಕೆಂಬುದನ್ನು ಶಿಕ್ಷಕರು ನಿರ್ಧರಿಸುವ ಹಂತವಾಗಿದೆ. ಐದನೇ ಹಂತ ಕರೆಯ ಮುಕ್ತಾಯ. ಮುಂದಿನ ಬೋಧನಾ ಕರೆಯ ಮೂಲಕ್ರಿಯೆಯನ್ನು ನಿರ್ಧರಿಸಿದ ನಂತರ ಶಿಕ್ಷಕರು ಪೋಷಕರಿಗೆ ಮತ್ತು ವಿದ್ಯಾರ್ಥಿಗೆ ಧನ್ಯವಾದಗಳನ್ನು ಹೇಳಿ ಮತ್ತು ಮುಂದಿನ ವಾರ ಮತ್ತೆ ಕರೆಯ ಮೂಲಕ ಭೇಟಿಯಾಗೋಣ ಎಂದು ತಿಳಿಸಿ ಕರೆಯನ್ನು ಮುಕ್ತಾಯ ಮಾಡುವುದು. ಪ್ರತಿ ಅನುಷ್ಠಾನದ ಕರೆಯಲ್ಲೂ ಶಿಕ್ಷಕರು ಈ 5 ಹಂತಗಳನ್ನು ಅನುಸರಿಸಬೇಕಾಗಿರುತ್ತದೆ. ಧನ್ಯವಾದಗಳು.